ನಮಸ್ಕಾರ ಎಲ್ಲರಿಗೂ, sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರ್ ಸಿ ಬಿ ಮ್ಯಾಚ್ ಗೆದ್ದಿರೋದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಮಂಡ್ಯ ಸ್ಟೈಲ್ ಚಿಕನ್ ಸಾಂಬಾರು ಮಾಡ್ತಾ ಇರೋದು. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಮೊದಲು ನಾನು ಒಂದು ಕುಕ್ಕರ್ ತೊಗೊಂಡಿರೋದು, ಅಂದರೆ ಚಿಕನ್ನೆಲ್ಲ ಬೇಯಿಸ್ಕೋಬೇಕು. ನಾಟಿ ಕೋಳಿ ಸಾಂಬಾರು ಮಾಡಬೇಕಂದ್ರೆ ಚಿಕನ್ನ ಫಸ್ಟ್ ನಾವು ಕುಕ್ಕರಲ್ಲಿ ಬೇಯಿಸ್ಕೋಬೇಕು, ಇಲ್ಲ ಅಂತಂದರೆ ತುಂಬ ಹಾರ್ಡಾಗಿರುತ್ತೆ, ಬೇಗ ಬೇಯೋದಿಲ್ಲ ಪಾತ್ರೆಯಲ್ಲಾದರೆ. ಹಾಗಾಗಿಬಿಟ್ಟು ನಾನು ಕುಕ್ಕರ್ ತೊಗೊಂಡಿರೋದು. ಈಗ ನೋಡಿ, ಕುಕ್ಕರ್ ಬಿಸಿ ಆದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಅದಕ್ಕೆ ನಾನು ಎರಡು ಕೆ ಜಿ ಇನ್ನೂರು ಗ್ರಾಮ್ನಷ್ಟು ಬಂದಿದೆ ಚಿಕನ್ನು. ಅಂದರೆ ಹೊರ ಇದು ಚಿಕನ್ ಸ್ಟಾಲಲ್ಲೇ ಕಟ್ ಮಾಡಿಸ್ಕೊಂಡು ಬಂದಿರೋದು, ಮನೇಲಿ ಕಟ್ ಮಾಡಿಲ್ಲ ಇದು. ಈಗ ಅದನ್ನ ಹಾಕಿ, ಅಂದರೆ ವಾಶ್ ಮಾಡಿಬಿಟ್ಟು ಹಾಕಿರೋದು. ವಾಶ್ ಮಾಡೇ ಹಾಕಬೇಕು, ಯಾಕಂದರೆ ನೊಣ ಆ ಥರ ಎಲ್ಲ ಬಿದ್ದಿರುತ್ತೆ, ಅದೆಲ್ಲ ಕ್ಲೀನ್ ಆಗಬೇಕು ಅಂತಂದರೆ ವಾಶ್ ಮಾಡಬೇಕು ಒಂದು ಟೈಮು. ಈಗ ನೋಡಿ, ಇದಕ್ಕೆ ನಾನು ಒಂದೆರಡು ಚಿಟಿಗೆಯಷ್ಟು ಅರಿಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಜಿಲಂತೂ ಹೋ ಹಾಕ್ಬೇಕ್ರಿ, ಇಲ್ಲ ಅಂತಂದರೆ ಕುಕ್ಕರ್ ಇದು ಚಿಕನ್ ಚೆನ್ನಾಗಿ ಬೇಯಲ್ಲ. ಚಿಕನ್ ಚೆನ್ನಾಗಿ ಬೇಯಬೇಕು ಅಂದರೆ ಹಾಕಬೇಕು, ಒಳ್ಳೆ ಟೇಸ್ಟ್ ಬರುತ್ತೆ, ಸಖತ್ತಾಗಿ ಬರುತ್ತೆ ಸಾಂಬಾರು. ನಾಲ್ಕು ವಿಜಿಲ್ ಬಂದಾದಮೇಲೆ ಇದನ್ನು ನಾನು ಸೈಡ್ ಎತ್ತಿಟ್ಬಿಟ್ಟು ಒಂದು ಪಾನ್ ತೊಗೊಂಡಿರೋದು. ಪಾನಿಗೆ ನಾನು ಮಸಾಲೆ ಎಲ್ಲ ಹುರ್ಕೋಬೇಕು. ಹಾಗಾಗಿ ಒಂದು ಇಡಿಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಒಂದು ಗಡ್ಡೆ ಈರುಳ್ಳಿ ಬಂದಿದೆ. ಅದಕ್ಕೆ ನಾನು ಗುಂಟೂರು ಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಒಂದೆರಡು ಇಡಿಯಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಮುಷ್ಟಿ ಅಂತೀವಲ್ಲ, ಆ ಮುಷ್ಟಿಯಲ್ಲಿ ಎರಡು ಇಷ್ಟು ಎರಡು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ. ಧನಿಯಾನ ಹುರಿದ್ಬಿಟ್ಟು ಹಾಕಿದರೆ ಸಖತ್ತಾಗಿ ಬರುತ್ತೆ ನಾಟಿ ಕೋಳಿ ಸಾರು. ಹಾಗಾಗಿ ಇದನ್ನು ನಾನು ಒಂದೇ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಂತ ಇರೋದು, ಸೀಬಾರ್ದಲ್ವ. ಹಾಗಾಗಿ ನೋಡಿ, ಈಗ ಎಲ್ಲ ಹುರಿದಾಗಿದೆ. ಅಂದರೆ ಸ್ವಲ್ಪನೇ ಕಡಿಮೆ ಉರಿಯಲ್ಲೇ ಹುರ್ಕೋಬೇಕು, ಮತ್ತೇನು ಗೋಲ್ಡನ್ ಕಲರು ಆ ಥರ ಏನು ಬರೋದು ಬೇಡ. ಅದಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಒಳ್ಳೆ ಟೇಸ್ಟ್ ಬರುತ್ತೆ ಚಿಕನ್ ಸಾಂಬಾರು. ಮಟನ್ ಆಗಲಿ ಚಿಕನ್ ಆಗಲಿ ಅರ್ಶಿ ಹಸಿಮೆಣ್ಸಿನ್ಕಾಯಿನೇ ಹಾಕಲೇಬೇಕು, ಸಖತ್ತಾಗಿ ಬರುತ್ತೆ. ಈಗ ನೋಡಿ, ನಾನು ಇನ್ನೊಂದು ಮಸಾಲ ರೆಡಿ ಮಾಡ್ಕೋಬೇಕು. ಇನ್ನೊಂದು ಮಸಾಲ, ಹಾಗಾಗಿ ಅದಕ್ಕೆ ನಾನು ಒಂದು ಇಡಿಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಇಂಚಿನಷ್ಟು ಚಕ್ಕೆ, ಮತ್ತು ಒಂದು ನಾಲ್ಕೈದು ಏಲಕ್ಕಿ, ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಗಡ್ಡೆ, ಒಂದು ಎರಡು ಇಂಚಿನಷ್ಟು ಶುಂಠಿ. ಇಷ್ಟನ್ನು ನಾನು ಅದಕ್ಕೆ ಬೆರೆಸ್ತಾ ಇದ್ದೀನಿ. ಅಂದರೆ ಇದನ್ನು ನಾನು ಹುರಿಯಲ್ಲ, ಡೈರೆಕ್ಟಾಗಿ ಹಾಗೆ ಮಿಕ್ಸಿ ಮಾಡ್ಕೋಬೇಕು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಪುಟಾಣಿ ತೊಗೊಂಡಿರೋದು. ಎರಡು ಕೆ ಜಿ ಇನ್ನೂರು ಗ್ರಾಮಕ್ಕೆ ಎರಡು ಎರಡು ಟೇಬಲ್ ಸ್ಪೂನಷ್ಟು ಪುಟಾಣಿ ಹಾಕಿದರೆ ಸಾಕು. ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸಿನ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಕಡಾಯಕ್ಕೆ ಹತ್ತಿ ಬಿಡುತ್ತೆ. ಹಾಗಾಗಿ ನಾನು ಕಡಾಯಕ್ಕೆ ಹಾಕ್ತಾಯಿಲ್ಲ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೋಡಿ, ಮಿಕ್ಸಿ ಮುಚ್ಚಳ ಮುಚ್ಚಿಬಿಟ್ಟು ನುಣ್ಣಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ಈಗ ನೋಡಿ, ನುಣ್ಣಗೆ ರುಬ್ಕೊಂಡು ಬಂದಾಯಿತು. ನುಣ್ಣಗೆ ರುಬ್ಬಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ನಾಟಿ ಕೋಳಿ ಸಾಂಬಾರು. ನೀವು ಆದಷ್ಟು ಖಾರದ ದುಂಡಿ ಆ ಥರ ಮನೇಲಿದ್ದರೆ ರುಬ್ಬ್ರಿ ಒಳ್ಳೆ ಟೇಸ್ಟ್ ಬರುತ್ತೆ. ನಾಟಿ ಕೋಳಿ ಸಾಂಬಾರಿಗೆ ಖಾರದ ದುಂಡಿಯಲ್ಲಿ ರುಬ್ಬಿ ಮಾಡಿದ್ರೇ ಒಳ್ಳೆ ಟೇಸ್ಟ್ ಬರೋದು. ಈಗ ನಾನು ಸೈಡ್ ಎತ್ತಿಡ್ತಾ ಇದ್ದೀನಿ. ಈಗ ಒಂದು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೋಬೇಕು, ಬನ್ನಿ ನೋಡೋಣ. ಒಂದು ಸಣ್ಣ ಜಾರಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಹೋಳ್ನಷ್ಟು ತೆಂಗಿನಕಾಯಿ, ಅಂದರೆ ಕಾಯಿ ಒಡೆದಿರ್ತೀವಲ್ಲ ಅದನ್ನು ಒಂದು ಅರ್ಧ ಹೋಳ್ನಷ್ಟು ತೊಗೊಂಡಿದ್ವಿ. ಅದನ್ನು ನಾವು ನುಣ್ಣಗೆ ರುಬ್ಕೊಂಡು ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಅದು ಸೈಡ್ ಎತ್ತಿಟ್ಬಿಡೋಣ. ಈಗ ಸಾಂಬಾರು ರೆಡಿ ಮಾಡ್ಕೋಬೇಕು, ಬನ್ನಿ ನೋಡೋಣ. ಫಸ್ಟ್ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಒಂದು ಕಾಲು ಹಿಡಿಯಷ್ಟು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ ಗೋಲ್ಡನ್ ಕಲರಷ್ಟು ಬಂದಿದೆ. ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರೋಂಥ ಚಿಕನ್, ಅಂದರೆ ಕುಕ್ಕರಲ್ಲಿತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಡೈರೆಕ್ಟಾಗಿ ನಾವು ಪಾತ್ರೆಯಲ್ಲಿ ಮಾಡಿದರೆ ಸರಿಗೆ ಬೇಯಲ್ಲ, ಹಾಗಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದು ಅದನ್ನು ಅದಕ್ಕೆ ಡಂಪ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಅದು ಹಾಕಿ ಆಗಿತ್ತು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡದೆ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯಕ್ಕೆ ಬಿಡೋಣ. ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ನೋಡಿ ಕುಕ್ಕರಲ್ಲಿ ಬೇಯಿಸಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬೇಯಬೇಕ್ರಿ ನಾಟಿ ಕೋಳಿ ಸಾಂಬಾರು ಅಂತಂದರೆ. ಇಲ್ಲ ಅಂತಂದರೆ ಹಾರ್ಡ್ ಆಗಿರುತ್ತೆ, ತಿನ್ನೋಕ್ಕೆ ಸರಿ ಹೋಗಲ್ಲ. ಒಬ್ಬೊಬ್ರಿಗೆ ಕೆಲವೊಬ್ರಿಗೆ ಹಲ್ಲು ನೋವೇ ಬಂದುಬಿಡುತ್ತೆ. ಹಾಗಾಗಿ ಇದೇ ಥರನೇ ಇದೇ ಮೆಥಡಲ್ಲೇ ಬೇಯಿಸ್ಕೋಬೇಕು. ಈಗ ನಾವು ನುಣ್ಣಗೆ ರುಬ್ಬಿಟ್ಕೊಂಡ್ರಂಥ ಖಾರನ್ನು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಬೇಯಕ್ಕೆ ಬಿಡ್ಬೇಕ್ರಿ. ಖಾರ ಎಲ್ಲ ಚಿಕನ್ಗೆಲ್ಲ ಚೆನ್ನಾಗಿ ಹತ್ತಬೇಕು. ಹಾಗಾಗಿ ನಾವು ಒಂದು ಎರಡು ನಿಮಿಷ ಬಿಡೋಣ. ಅಂದರೆ ಕಡಿಮೆ ಫ್ಲೇಮಲ್ಲೇನು ಬೇಡ, ಸ್ವಲ್ಪ ಜಾಸ್ತಿ ಉರಿಯಲ್ಲೇ ಇಟ್ಬಿಟ್ಟು ನೀವು ಈ ಥರ ಬೇಯಿಸ್ಕೋಬೇಕು. ಈಗ ಒಂದೆರಡು ನಿಮಿಷ ಬಿಡೋಣ. ನೋಡಿ ಒಂದೆರಡು ನಿಮಿಷ ಬಿಟ್ಟಾದಮೇಲೆ ಈ ಕುದಿ ಕುದಿ ಬರ್ತಾ ಇದೆ. ಈಗ ನಾವು ಹಸಿ ಕೊಬ್ಬರಿನ ನಾವು ಮೀ ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಸಣ್ಣ ಜಾರಲ್ಲಿ, ಅದಕ್ಕೆ ನಾವು ಒಂದೆರಡು ಚಮಚದಷ್ಟು, ಅಂದರೆ ಭಾಳ ಜನ ಇದ್ದೀವಿ, ನಮಗೆ ನೀರಿನ ಕ್ವಾಂಟಿಟಿ ಜಾಸ್ತಿ ಹಾಕ್ತಾಯಿದ್ದೀನಿ. ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಈ ಕೊಬ್ಬರಿಯಲ್ಲೇ ನುಣ್ಣಗೆ ರುಬ್ಕೊಂಡಿದ್ವಲ್ಲ ಕಾಯಿ ತುರಿಯೊಳಗೆ, ಅದರೊಳಗೇ ನೀರು ಹಾಕೋಬೇಕು. ಒಂದು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಾದ್ರೂ ಹಾಕೊಂಡು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ನೋಡಿ ಈ ಥರನೇ ಇದೇ ಮೆಥಡಲ್ಲಿ ಟ್ರೈ ಮಾಡಿ ಸೂಪರಾಗಿ ಬರುತ್ತೆ ಸಾಂಬಾರು ಮಾತ್ರ. ಇದೇ ಥರನೇ ಹಾಕಿದ್ವಿ, ನೀರನ್ನು ಹಾಕಿದ್ದೀನಿ. ನೀರಿನ ಕ್ವಾಂಟಿಟಿ ಕಡಿಮೆ ಬಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಬೆರೆಸ್ಬೋದು. ನಮಗೆ ಎಷ್ಟು ಸಾಕು ಅನಿಸ್ತು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಹತ್ತಿದೇನೆ ಇಲ್ಲ ಅಂತೇಳಿ ಒಂದು ಸರಿ ಟೇಸ್ಟ್ ನೋಡ್ಬೇಕು. ಯಾಕಂದರೆ ಉಪ್ಪು ಕಡಿಮೆ ಅನಿಸಿದರೆ ಉಪ್ಪು ಹಾಕ್ರಿ, ಇಲ್ಲ ಅಂತಂದರೆ ಏನು ಬೇಡ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಇದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡೋಣ. ಉಪ್ಪು ಖಾರ ಎಲ್ಲ ಹತ್ತಬೇಕಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದೆ. ಸ್ವಲ್ಪ ಮೊಟ್ಟೆ ಬಂದಿತ್ತು, ಅಂದರೆ ನಾನು ಮೊಟ್ಟೆ ಇಡೋ ಅಂಥ ಕೋಳಿನೇ ತಂದಿದ್ದು. ಸಖತ್ತಾಗಿರುತ್ತೆ ಈ ಥರ ಒಂದು ಕೋಳಿನ ಕೊಯ್ದ್ಬಿಟ್ಟು ಮಾಡಿದರೆ. ಈಗ ಅದನ್ನು ಕುದಿಯೋ ಟೈಮಲ್ಲಿ ಮಿಕ್ಸ್ ಮಾಡಬಾರ್ದು, ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಮಿಕ್ಸ್ ಏನು ಮಾಡಬಾರ್ದು. ಮಿಕ್ಸ್ ಮಾಡಿದರೆ ಮೊಟ್ಟೆ ಎಲ್ಲ ಒಡೆದ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನಾವು ಹಾಗೇ ಹಾಕಿದರೆ ಸಾಕು. ಈಗ ನೋಡಿ ಸಾಂಬಾರು ಕುದೀತಾ ಇತ್ತು, ಕುದ್ದಾಯಿತು. ಈಗ ಸಾಂಬಾರು ರೆಡಿ ಆಯಿತು. ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತೀರಾ, ಆರ್ ಸಿ ಬಿ ಮ್ಯಾಚ್ ಗೆದ್ದಿದೆಲ್ಲ ರೀ, ಅದಕ್ಕೋಸ್ಕರನೇ ನಮ್ಮ ಮನೆಯಲ್ಲಿ ನಾಟಿ ಕೋಳಿ ಸಾಂಬಾರು. ಹದಿನೆಂಟು ವರ್ಷ ಆದಮೇಲೆ ಕಪ್ ನಮ್ಮದೇ ಆಗಿದೆ ಅಲ್ವಾ, ಹಾಗಾಗಿ ಇವತ್ತಿನ ಸ್ಪೆಷಲ್ ನಾಟಿ ಕೋಳಿ ಸಾಂಬಾರು. ಸಾಂಬಾರು ರೆಡಿ ಆಯಿತು, ರಾಗಿ ಮುದ್ದೆನೂ ರೆಡಿ ಆಯಿತು. ಬನ್ನಿ ತಿನ್ನೋಣ. ಸೂಪರಾಗಿರುವಂತಹ ಒಂದು ನಾಟಿ ಕೋಳಿ ಸಾಂಬಾರು, ಅದರಲ್ಲಿ ಮಂಡ್ಯ ಸ್ಟೈಲು. ನೀವು ಮುದ್ದೆ ಜೊತೆನೇ ತಿನ್ಬೋದು, ಸಾರನ್ನು ಲೋಟದಲ್ಲಿ ಹಾಕೊಂಡು ಕುಡಿಬೋದು. ಸೂಪರಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡ್ಬೋದಲ್ವಾ ಮನೆಯಲ್ಲಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕೆ thank you.